ಸುತ್ತೂರು ಜಾತ್ರೆಯಲ್ಲಿ ದೇಸಿ ಆಟಗಳ ವೈಭವ. ಗ್ರಾಮೀಣ ಕಲೆಗಳನ್ನು ಪ್ರೋತ್ಸಾಹಿಸುವ ದೆಸೆಯಲ್ಲಿ ದೇಸಿ ಆಟಗಳ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅಳಿಗುಳಿ ಮನೆ, ಅಣೆಕಲ್ಲು, ಚದುರಂಗ, ಚೌಕಾಬಾರ ಮೊದಲಾದ ಒಳಾಂಗಣ ದೇಸಿ ಆಟಗಳಲ್ಲಿ ರಾಜ್ಯದ ನಾನಾ ಮೂಲೆಗಳಿಂದ ಆಗಮಿಸಿರುವ ಸ್ಪರ್ಧಿಗಳು ಪಾಲ್ಗೊಂಡಿದ್ದಾರೆ.
Dhriti.
ಇರೋದು?
J S S T I S campus.
ಯಾವ ತರಗತಿಲಿ ಓದ್ತಾ?
Eighth.
ಎಷ್ಟು ವರ್ಷದಿಂದ ಚೆಸ್ ಕಾಂಪಿಟೇಷನ್ಗೆ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದೀರಾ?
ಇದು ಫಸ್ಟ್ ಟೈಮ್ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ಚೆಸ್ ಕಾಂಪಿಟೇಷನಲ್ಲಿ. ಬೇರೆ ಕಾಂಪಿಟೇಷನಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀನಿ.
ಒಳಾಂಗಣ ಆಟಗಳ ಜೊತೆಗೆ ಹೊರಾಂಗಣ ಆಟಗಳಾದ ಕೆಸರುಗದ್ದೆ ಓಟ, ಹಗ್ಗ ಜಗ್ಗಾಟ, ಕುಂಟೆಬಿಲ್ಲೆ, ಐವತ್ತು ಕೆಜಿ ಭಾರದ ಚೀಲ ಹೊತ್ತುಕೊಂಡು ಓಡುವುದು, ಕಲ್ಲುಗುಂಡು ಎತ್ತುವುದು, ತುಂಬಿದ ಬಿಂದಿಗೆಯನ್ನು ತಲೆ ಮೇಲೆ ಹೊತ್ತು ಓಡುವುದು ಮೊದಲಾದ ಸ್ಪರ್ಧೆಗಳು ನಡೆಯುತ್ತಿವೆ. ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ನಗದು ಬಹುಮಾನ, ನೆನಪಿನ ಕಾಣಿಕೆ ಹಾಗೂ ಪ್ರಶಸ್ತಿ ಪತ್ರವನ್ನು ನೀಡಿ ಪ್ರೋತ್ಸಾಹಿಸಲಾಗುತ್ತಿದೆ. ವಿವಿಧ ಆಟಗಳನ್ನು ಕುರಿತು ಸ್ಪರ್ಧಾರ್ಥಿಗಳು ತಮ್ಮ ಅಭಿಪ್ರಾಯವನ್ನು ಹೀಗೆ ಹಂಚಿಕೊಂಡಿದ್ದಾರೆ.
ನಮ್ಮ ಹೆಸರು ಪಾಲಾಕ್ಷ ಅಂತ, ಹಾವೇರಿ ಡಿಸ್ಟಿಕ್ಕಿಂದ ಬರ್ತಾ ಇರೋದು. ಎರಡು ವರ್ಷದಿಂದ ನಾವು ಪ್ರಾಕ್ಟೀಸ್ ಮಾಡೈತೆ. ಇದು ಗ್ರಾಮೀಣ ಕ್ರೀಡೆ ಎಲ್ಲದಕ್ಕೂ ಒಳ್ಳೆಯ ಆಗುತ್ತೆ.
ನಾಳೆ ಸಿಂಗಮ್, ದೇಶಿ ಆಟಗಳು, ಗೋಳಿ ಬುಗುರಿ ಅವೆಲ್ಲ ಇದೆ. ಇದು ಸ್ವಲ್ಪ ಕಷ್ಟ ಇತ್ತು, ಆದರೂ ಟ್ರೈ ಮಾಡಿದ್ದೀವಿ.
ಸ್ಪರ್ಧೆ ಪ್ರಾರಂಭವಾಗಿದೆ. ಕುಪ್ರವಳ್ಳಿ ವರ್ಸಸ್ ಹದಿನಾರು ಮಳೆ. ಹಗ್ಗ ಎತ್ತಿಂದ ಹತ್ತ ಹತ್ತಿಂದ ಹತ್ತ ಸಾಗ್ತಾ ಇದೆ. ನಾವು ಹಗ್ಗವನ್ನು ಬಿಡೋದಿಲ್ಲ ಅಂತೇಳಿ ಎರಡು ತಂಡಗಳು ಹೋರಾಟವನ್ನು ಮಾಡ್ತಾ ಇದೆ. ನಾವು ಯಾರಿಗೂ ಕಮ್ಮಿ ಇಲ್ಲ, ಹಗ್ಗ ಎಳೆಯೋದಂದ್ರೆ ಸುಮ್ಮನೆ ಅಲ್ಲ. ಉತ್ತಮ ಚಪ್ಪಾಳೆ ಮೂಲಕ ಕ್ರೀಡಾಪಟುಗಳಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಎಲ್ಲ ಧ್ವನಿಗಳು ಮಾಡ್ತಾ ಇದೆ, ಆದ್ರೆ ಚಪ್ಪಾಳೆ ಕಾಣ್ತಾ ಇಲ್ಲ. ಹದಿನಾರು ಮನೆ ಹಗ್ಗವನ್ನ ತನ್ನತ್ತ ಹುಮ್ಮಸ್ಸಿನಿಂದ ಎಳಿತಾ ಇದೆ. ಅವರಿಗೆ ಸ್ಫೂರ್ತಿಯಾಗಿ ಇಲ್ಲಿ ಪ್ರೇಕ್ಷಕರ ಧ್ವನಿ ಕಾಣ್ತಾ ಇದೆ. ಎರಡನೇ ಸುತ್ತಿನಲ್ಲೂ ಹದಿನಾರು ಮನೆ ಜಯವನ್ನ ಸಾಧಿಸಿದೆ.